ಮೂಢರೇ, ಇಲ್ಲಿ ನೋಡಿ ರಾಯರಿದ್ದಾರೆ. ಕೆಲವು ಮೂಢರು ನನ್ನ ಹತ್ರ ತುಂಬ ವಾದ ಮಾಡ್ತಾರೆ, ಅವ್ರಿಗೆ ನನ್ನ ಈ ವಿಡಿಯೋ ಸಮರ್ಪಣೆ. ಇಲ್ಲೆಲ್ಲ ನಾಗದೇವತೆಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾಗರ ಪಂಚಮಿ ದಿವಸ ಬೆಳ್ಳಿದು. ಇಲ್ಲಿಂದ ಮುಂದೆ ಸಾಗ್ತಾ ಇದ್ದರೆ ಪರಿಮಳ ಪ್ರಸಾದ ಮಾಡೋ ಸ್ಥಳ ಮತ್ತು ಬ್ರಾಹ್ಮಣರಿಗೆ ಊಟ ಹಾಕೋ ಹಾಲು, ಪರಿಮ ಮತ್ತು ನಾವೇನಾದರೂ ಅಕ್ಕಿ ರಾ ಈ ಥರ ಏನಾದರೂ ಕೊಟ್ಟರೆ ಅದನ್ನು ತೆಗೆದು ಇಡೋ ಗೋಡನ್ನು, ಅನ್ನಪೂರ್ಣ ಭೋಜನ ಶಾಲೆಗೆ ಎಂಟ್ರಿ.
ಈ ಥರ ನಾನಾ ಥರವಾದದ್ದು ಇದೆ ಜಾಗಗಳು. ಇದು ಪರಿಮಳ ಪ್ರಸಾದ ಮಾಡೋ ಸ್ಥಳ. ನಾವೇನಾದರೂ ಪ್ಯಾಕಿಂಗ್ ಮಾಡಬೇಕು, ದೇವ್ರ ಸೇವೆ ಮಾಡಬೇಕು ಅಂದರೆ ಇಲ್ಲಿ ಹೋದರೆ ಅವರು ನಮಗೆ ಅವಕಾಶ ಮಾಡಿಕೊಡ್ತಾರೆ.
ಹಿಂಗೆ ಹೋದರೆ ಊಟಕ್ಕೆ ಹನ್ನೊಂದು ಗಂಟೆಗೆ ಓಪನ್ ಮಾಡಿರ್ತಾರೆ.
ಇದು ಸ್ಟ್ರೈಟು ಪರೆ ಅನ್ನಪೂರ್ಣ ಭೋ ಆ ಗೇಟ್ ದಾಟಿದ್ರೆ ಅನ್ನಪೂರ್ಣ ಭೋಜನ ಶಾಲೆ ಸಿಗುತ್ತೆ.
ದೇವ್ರ ದೇವಸ್ಥಾನ.
ಎಲ್ಲರೂ ಊಟ ಮಾಡ್ತಾರೆ. ಸಾವಿರಾರು ಜನ ಇರ್ತಾರೆ. ಇದು ಸತ್ಯನಾರಾಯಣ ಸ್ವಾಮಿ ಪೂಜೆ ಅಂತ ಇರುತ್ತೆ ಹನ್ನೊಂದನೇ ದಿವಸ. ಇಲ್ಲಿ ನೂರು ರೂಪಾಯಿ ಅಂತ ಇರ್ತಾರೆ, ಇವಾಗ ನೂರೈವತ್ತು ರೂಪಾಯಿ ಮಾಡಿದ್ದಾರೆ.
ಪಾಯಸ, ಅನ್ನ, ರಸ. ಊಟ ಮಾಡಿ ಹೊರಗಡೆ ಬಂದಿದ ತಕ್ಷಣ ಬೀಡ ಮಾರ್ತಾರೆ ಐದು ರೂಪಾಯಿ ಅಂತ. ಹೆಂಗ್?
ಇವತ್ತಿನ ದೇವರ ಅಲಂಕಾರ ಈ ರೀತಿ ಮಾಡಿದರು, ತುಂಬ ಚೆನ್ನಾಗಿತ್ತು. ಇಲ್ಲೆಲ್ಲ ರಾಯರ ಫೋಟೋಗಳಿರುತ್ತೆ, ಅವ್ರ ಹಿಸ್ಟ್ರಿ ಬಗ್ಗೆ ಒಂದೊಂದು ಫೋಟೋದಲ್ಲೂ ವಿವರಣೆಯನ್ನು ಕೊಡ್ತಾ ಇರುತ್ತೆ. ಯಾರಿಗಾದರೂ ಮೃತ್ತಿಕೆ ಪ್ರಸಾದದ ಅವಶ್ಯಕತೆ ಇದ್ದರೆ ಈ ನಂಬರ್ಗೆ ಬರೀ ಮೆಸೇಜ್ ಮಾಡಬೇಕು, ಕಾಲ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ನಾನು ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಕೊರಿಯರ್ ಚಾರ್ಜ್ ನೀವು ಕೊಟ್ಕೊಳ್ಳಿ. ನಾನು ನಂಬರ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ: eight seven nine two three zero eight seven four two.
ಇಲ್ಲಿ ಮಧ್ಯಾಹ್ನ ದೂರದಿಂದ ಬಂದಿರ್ತಾರೆ ನೋಡಿ, ಅವರು ದರ್ಶನ ಮಾಡಿ ರೆಸ್ಟ್ ತೆಗೆದುಕೊತಾ ಇರ್ತಾರೆ. ಇದು ಹೆಜ್ಜೆ ನಮಸ್ಕಾರ ಹಾಕ್ತಾ ಇರೋದು. ಹೆಣ್ಮಕ್ಳು ಈ ಥರ ಹೆಜ್ಜೆ ನಮಸ್ಕಾರ ಹಾಕಬೇಕು. ಇವಾಗೆಲ್ಲ ಖಾಲಿ ಇರುತ್ತೆ ಜಾಗ, ಹೆಜ್ಜೆ ನಮಸ್ಕಾರ ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜನರು ಬರೋದಕ್ಕೆ ಬೇರೆ ಕಡೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವಾಗ ಆರಾಮಾಗಿ ಎಲ್ಲರೂ ಹೆಜ್ಜೆ ನಮಸ್ಕಾರ ಹಾಕ್ಬೋದು. ಬೆಳಿಗ್ಗೆ ಆದರೆ ತುಂಬ ಜನ ಇರ್ತಾರೆ, ಆವಾಗ ತುಂಬ ಕಷ್ಟ ಆಗುತ್ತೆ ಹೆಜ್ಜೆ ನಮಸ್ಕಾರ ಹಾಕೋದಕ್ಕೆ. ಇವಾಗ ಹನ್ನೆರಡು ಗಂಟೆ ಆಗಿದೆ, ಯಾರೂ ಇಲ್ಲ, ಖಾಲಿ ಖಾಲಿ. ಎಲ್ಲರೂ ಹೆಜ್ಜೆ ನಮಸ್ಕಾರ ಹಾಕ್ತಾ ಇದ್ದಾರೆ. ಇದು ಗೋಪುರ. ಇದು ಕೆಲವು ಮೂರ್ಖರಿಗೆ ಹೇಳ್ತಾ ಇರೋದು ರಾಯರಿಲ್ಲ ಅನ್ನೋ ಹಾಗೆ. ಇಲ್ಲಿ ಒಬ್ಬರು ಇದ್ದಾರೆ, ಅವರು ಎರಡು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ಇಲ್ಲೇ ಇದ್ದಾರೆ. ಅವರು ಗೆದ್ದು ಆಕ್ಸಿಡೆಂಟ್ ಆಗಿ ಫುಲ್ಲು ಪಾರ್ಟ್ಸ್ ಎಲ್ಲ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಅವ್ರಿಗೆ ಹಾಸ್ಪಿಟ್ಲ್ಗೆಲ್ಲ ಹೋಗಿ ಖರ್ಚು ಮಾಡೋ ಅಷ್ಟೊಂದು ಹಣದ ಅವಶ್ಯಕತೆ, ಅವ್ರ ಹಣ ಅವ್ರ ಹತ್ರ ಇರಲಿಲ್ಲ. ಸೊ ಅವರು ಎರಡು ವರ್ಷದಿಂದ ಇಲ್ಲಿ ರಾಯರ ಸೇವೆ ಮಾಡಿಕೊಂಡು ಇಲ್ಲೇ ಇದ್ದಾರೆ ರಾಯರ ಗುಡಿಯಲ್ಲಿ. ಅವ್ರ ಕಾಲೆಲ್ಲ ತುಂಬ ಜಜ್ಜು ಬಿಜಿ ಆಗಿಬಿಟ್ಟಿತ್ತು, ಇವಾಗೆಲ್ಲ ಚೆನ್ನಾಗಾಗಿದೆ. ಇದು ಸೇವಾ ಬುಕ್ಕಿಂಗ್ ಕೌಂಟ್ರು ಅಂತ. ಇಲ್ಲಿ ನಾವೇನಾದರೂ ಪೂಜೆ ಮಾಡಿಸ್ಬೇಕು ಅಂದರೆ ಇಲ್ಲಿ ಬುಕ್ ಮಾಡಬೇಕಾಗುತ್ತೆ. ಇಲ್ಲೆಲ್ಲ ನದಿಗಳ ಬಗ್ಗೆ ವಿವರಣೆಯನ್ನು ಗೋಡೆಯಲ್ಲೇ ಚಿತ್ರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಒಂದೊಂದು ಒಂದೊಂದು ನದಿ ಬಗ್ಗೆ ವಿವರಣೆ ಹೇಳುತ್ತೆ. ಡೈರೆಕ್ಟ್ ಹೋದರೆ ನದಿಗೆ ದಾರಿ. ಇಲ್ಲೆಲ್ಲ ನದಿಗಳ ಬಗ್ಗೆ ಎಕ್ಸ್ಪ್ಲನೇಷನ್ನು. ಹಿಂಗೆ ಹೋದರೆ ನದಿಗೆ ದಾರಿ, ಅಲ್ಲೋಗಿ ಸ್ನಾನ ಮಾಡಿಕೊಂಡು ಕೈ ಕಾಲು ಮುಖ ತೊಳ್ಕೊಂಡು ದೇವರ ದರ್ಶನಕ್ಕೆ ಬರೋದು.
ಮತ್ತು ಇದು ನಾವು ನದಿಗೆ ಹೋಗೋ ದಾರಿಯಲ್ಲೇ ಈ ಚಿತ್ರಗಳನ್ನ ಬಿಡಿಸಿದ್ದಾರೆ. ನಾವು ಹಾಗೆ ನದಿಗೆ ಹೋಗಿ ಅಲ್ಲಿ ಸ್ನಾನ ಮಾಡಿಕೊಂಡು ಬರಬೇಕಾಗುತ್ತೆ.